ಅತ್ಯಂತ ಕೆಟ್ಟ ವರ್ತನೆ ಇದು. ಚುನಾವಣೆಯನ್ನ ಕ್ರೀಡಾ ಮನೋಭಾವದ ಅಡಿಯಲ್ಲಿ ತೆಗೆದುಕೊಂಡು ಚುನಾವಣೆ ಮಾಡಬೇಕು. ಅದು ಪ್ರಜಾಪ್ರಭುತ್ವದ ವ್ಯವಸ್ಥೆ. ಈ ಒಂದು ವ್ಯವಸ್ಥೆಯನ್ನ ಬಿಟ್ಟು ಯಾರೋ ಒಂದಿಷ್ಟು ಗುಂಡಾಗಳನ್ನ ಬಿಟ್ಟು ಒಬ್ಬ ಮನುಷ್ಯನಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹಿಂಸೆಯನ್ನ ಕೊಡುವಂತ ಪ್ರವೃತ್ತಿಯನ್ನ ಖಂಡಿಸಬೇಕಾಗಿರೋದು ಪ್ರತಿಯೊಬ್ಬ ಮಾನವನ ಕರ್ತವ್ಯ. ಈ ಕೆಲಸವನ್ನ ಯಾರೂ ಸಹ ಮಾಡಬಾರ್ದು. ಚುನಾವಣೆ ಬರ್ತವೆ, ಚುನಾವಣೆ ಹೋಗ್ತವೆ. ಚುನಾವಣೆ ಸಂದರ್ಭದಲ್ಲಿ ನಾವು ಎರಡು ಮಾತನ್ನ ಅವ್ರಿಗೆ ಆಡಿರ್ತೇವೆ, ಅವರು ನಮಗೆ ಆಡಿರ್ತಾರೆ. ಆ ಮಾತನ್ನ ದೊಡ್ಡ ವಿಕೋಪಕ್ಕೆ ತೆಗೆದುಕೊಂಡು ಮನೆಗೆ ನುಗ್ಗುವಂತ ಪ್ರವೃತ್ತಿಯನ್ನ ಏನು ಬೆಳೆಸ್ಕೊಂಡಿದ್ದಾರೆ, ಈ ಪ್ರವೃತ್ತಿಯನ್ನ ಚಲನಚಿತ್ರ ನಟರಾಗಿರ್ತಕ್ಕಂಥ ಶಿವರಾಜ್ ಕುಮಾರ್ ಸಮೇತ ಈ ಪ್ರವೃತ್ತಿಯನ್ನ ಬಿಡಬೇಕು. ಹಾಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಸಮೇತ ಈ ಪ್ರವೃತ್ತಿಯನ್ನು ಬಿಡಬೇಕು. ಈ ಪ್ರವೃತ್ತಿ ಒಳ್ಳೆಯ ಬೆಳವಣಿಗೆ ಅಲ್ಲ. ನಾವು ಇವತ್ತು ನಿಮಗೆ ಕೇಳ್ಕೊಳ್ಳೋದು, ನಿಮಗೆ ಆಗ್ರಹ ಪಡಿಸೋದು ಇಷ್ಟೇ. ಚುನಾವಣೆ ನೀವು ಸಹ ಮತದಾರನ ಕೈ ಮುಗಿದು ಮತವನ್ನು ಕೇಳಿದಿರಿ, ನಾವು ಸಹ ಕೈ ಮುಗಿದು ಮತವನ್ನು ಕೇಳಿದ್ದೇವೆ. ಜನ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ನಾವು ಜನರ ಪರವಾಗಿದ್ದೇವೆ ಅಂತಕ್ಕಂಥದ್ದನ್ನ ಜನ ತೋರಿಸಿಕೊಟ್ಟಿದ್ದಾರೆ. ಆ ಉರಿಯನ್ನ ಯಾರ್ದೋ ಮನೆ ಮೇಲೆ ದಾಳಿ ಮಾಡಿ ಅದನ್ನ ತೀರಿಸಿಕೊಳ್ಳುವಂತ ತಮ್ಮ ಮನೋಭಾವವನ್ನ ಬಿಟ್ಟಾಕಿ ಒಳ್ಳೆ ರೀತಿಯಲ್ಲಿ ತಾವು ನಡ್ಕೋಬೇಕು. ಈ ವರ್ತನೆ ಮುಂದುವರೆದ್ರೆ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ಬಿಜೆಪಿ ಕಾರ್ಯಕರ್ತರು ಮಾಡೋರಿದ್ದಾವೆ. ತಾವು ದಯಮಾಡಿ ಈ ಕೆಟ್ಟ ಗುಣಗಳನ್ನ ಹೊರಹಾಕಿ ಒಳ್ಳೆಯ ಮನೋಭಾವದಿಂದ ಚುನಾವಣೆಯನ್ನ ಎದುರಿಸೋಣ. ಈ ಸರಿ ನಾವು ಗೆದ್ದಿರ್ಬೋದು, ಮುಂದೆ ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೋ ಅವರು ಅಧಿಕಾರವನ್ನು ನಡೆಸ್ತಕ್ಕಂಥದ್ದು ಸಹಜ. ಹಾಗಾಗಿ ಶಿವರಾಜ್ ಕುಮಾರ್ ಅವರಿಗೂ ಸಮೇತ ರಾಜ್ಕುಮಾರ್ ಅವರ ಫ್ಯಾಮಿಲಿ ಒಳ್ಳೆ ಈ ರಾಜ್ಯಕ್ಕೆ ಘನತೆಯನ್ನ, ಗೌರವವನ್ನ ಕೊಟ್ಟಿರ್ತಕ್ಕಂಥ ಫ್ಯಾಮಿಲಿ. ಹಾಗಾಗಿ ಅವರ ಕುಟುಂಬಕ್ಕೆ ಕಳಂಕ ತರುವಂತ ಕೆಲಸವನ್ನ ನೀವು ಯಾರೋ ಒಂದು 100-150 ಜನ ಗುಂಡಾಗಳಿಗೆ ಹೇಳಿ, ಗುಂಡಾಗಳಿಗೆ ಹೆಂಡ ಕುಡಿಸಿ ಈ ಕೃತ್ಯವನ್ನ ಮಾಡಿರ್ತಕ್ಕಂಥದ್ದು ಬಹಳ ದೊಡ್ಡ ಅಪರಾಧ. ಈ ಕೃತ್ಯವನ್ನ ಅತ್ಯಂತ ಕಠೋರ ಶಬ್ದಗಳಲ್ಲಿ ನಾವು ಬಿಜೆಪಿ ಕಾರ್ಯಕರ್ತರು ಮತ್ತು ಕುಮಾರ್ ಬಂಗಾರಪ್ಪನವರ ಅಭಿಮಾನಿಗಳು ಖಂಡಿಸ್ತೇವೆ. ಈ ಪ್ರವೃತ್ತಿ ಒಳ್ಳೆಯದಲ್ಲ, ಇದನ್ನ ತಾವು ಬಿಡಬೇಕು ಅಂತಕ್ಕಂಥ ಮಾತನ್ನ ಮತ್ತೊಂದು ಸಾರಿ ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್ಗೆ ಮತ್ತು ಮಧು ಬಂಗಾರಪ್ಪನವರಿಗೆ ಒಳ್ಳೆಯ ಕಿವಿ ಮಾತನ್ನ ಹೇಳ್ತೇವೆ. ಈ ಪ್ರವೃತ್ತಿಯನ್ನ ಬಿಟ್ಟು ಒಳ್ಳೆಯ ರೀತಿಯಲ್ಲಿ ನಡೀರಿ. ಈ ತಾಲೂಕಿನ, ಈ ಜಿಲ್ಲೆಯ ಅಭಿವೃದ್ಧಿಗೆ ನಿಮಗೆ ಅಧಿಕಾರ ಸಿಕ್ಕಿದೆ. ಆ ಅಧಿಕಾರವನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಮುಂದೆ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.